ನಿನ್ನೆ ನಮ್ಮ ನಾಗಪ್ಪ ಕೊಡ್ಲಿ ಅಂತೇಳಿ ನಮ್ಮ ಗ್ರಾಮ ಪಂಚಾಯತಿ ಕಾರ್ಯದರ್ಶಿಯವರು, ಅಂಬೇವಾಡಿ ಗ್ರಾಮ ಪಂಚಾಯತಿಯವರು, ಅವ್ರ ಮೇಲೆ ಕೆಲಸ ಮಾಡುವ ಒಂದು ಸಂದರ್ಭದಲ್ಲಿ ಏನು ನರೇಗಾ ಕಾಮಗಾರಿ ವೀಕ್ಷಣೆ ಮಾಡಿ ಪಂಚಾಯತಿ ಹೋಗುವಂಥ ಸಂದರ್ಭದಲ್ಲಿ ಮೂರು ನಾಲ್ಕು ಜನ ದುಷ್ಕರ್ಮಿಗಳು ಏನು ಅವ್ರ ಮೇಲೆ ಹಲ್ಲೆ ಮಾಡಿದಾರಲ್ಲ, ಆ ಹಲ್ಲೆ ಮಾಡಿ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ. ಮಾಡಿ ಅವರ ಕೆಲಸಕ್ಕೆ ಅಡ್ಡಿಪಡಿಸಿದ್ದಾರೆ. ಅದಕ್ಕಾಗಿ ಅವ್ರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು, ಶಿಕ್ಷೆಗೆ ಗುರಿಪಡಿಸಬೇಕು ಅಂತೇಳಿ ನಾವು ಒಂದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡೋಕೆ ಇಲ್ಲಿ ಇವತ್ತು ನಾವೆಲ್ಲ ಎಲ್ಲ ವಿವಿಧ ವೃಂದ ಸಂಘಗಳು, ನಮ್ಮ ಆರ್ ಡಿ ಪಿ ಆರ್ದ ಏನು ಸಂಘಗಳದಲ್ಲ, ಎಲ್ಲರೂ ಇವತ್ತು ಇಲ್ಲಿ ಬಂದಿದ್ದೀವಿ ಮನವಿ ಕೊಡೋಕ್ಕೆ. ಈ ಮನವಿ ಕೊಡ್ತೀವಿ. ಮನವಿಗೆ ಸ್ಪಂದನೆ ಸಿಗಲಿಲ್ಲ ಅಂತಂದರೆ ನಾವು ಇಡೀ ಜಿಲ್ಲಾದ್ಯಂತ ಮತ್ತು ಇದನ್ನು ರಾಜ್ಯದಂತ ನಾವು ಇದನ್ನು ಮಾಡಿ ಪ್ರತಿಭಟನೆ ಮಾಡಿ ಹೋರಾಟ ಮಾಡುವಂಥದ್ದನ್ನು ನಾವು ಮಾಡ್ತೀವಿ.
ಏನು ಸರ್, ಅಧಿಕಾರಿಗಳ ಮೇಲೆ ಒತ್ತಡ ಹಾಕ್ತಿದಾರಂತೆ, ಫೋರ್ಜರಿಯಾಗಿ ಸಹಿ ಮಾಡು, ನಕಲಿ, ಇದೆಲ್ಲ ಏನು ಸರ್ ನಡೀತಿದೆಯಾ ಹೇಗೆ ಎಲ್ಲ ಕಡೆ?
ಹ್ಞೂ ಕೆಲವೊಂದು ಕಡೆ ಈ ಥರ ಆಗ್ತಾಯಿದೆ. ಈ ಒಂದು ವಿಷಯದಲ್ಲಿ ಹಂಗಾಗಿದೆ ಅಂತೇಳಿ ಅವರು ನಮ್ಮ ಸೆಕ್ರೆಟರಿ ಅವರು ಹೇಳಿದ್ದಾರೆ ನಮಗೆ. ಅದಕ್ಕಾಗಿ ಏನು ಅವ್ರು ಏನು ಒತ್ತಡ ಮಾಡಿ ದಬ್ಬಾಳಿಕೆ ಮಾಡಿ ಏನು ಕೆಲಸ ಮಾಡ್ಕೊರಕ್ಕೆ ಈ ಥರ ಏನು ಹಲ್ಲೆ ಮಾಡಿದಾರಲ್ಲ, ಮಾರಣಾಂತಿಕ ಹಲ್ಲೆ ಏನು ರಾಡ್ ಇವನು ಮಾಡಿದಾರಲ್ಲ, ಅವ್ರಿಗೆ ತಕ್ಕ ಶಿಕ್ಷೆ ಆಗಲೇಬೇಕು. ಇಲ್ಲ ಅಂತಂದರೆ ನಾವು ಗ್ರಾಮ ಪಂಚಾಯತಿ ಏನುಗಳದಾವೆ ಎಲ್ಲ ನಾವು ಸಾರ್ವಜನಿಕರಿಗೆ ನಾವು ಗ್ರಾಮ ಮಟ್ಟದಲ್ಲಿ ಅತ್ಯುತ್ತಮ ಸೇವೆ ಮಾಡ್ಕೋತ ಬಂದಿದ್ದೀವಿ ಇಷ್ಟು ದಿನ ಎಲ್ಲ. ಈ ಥರ ಹಲ್ಲೆಗಳು ನಮ್ಮನ್ನು ಮಾನಸಿಕವಾಗಿ ಕುಗ್ಗುವಂತ ಮಾಡ್ತವೆ ಮತ್ತು ಕೆಲಸ ಮಾಡೋಕ್ಕೆ ಅಡ್ಡಿಪಡಿಸುವಂತ ಆಗುತ್ತೆ. ಅದಕ್ಕಾಗಿ ಎಲ್ಲರೂ ಈ ಒಂದು ವಿಷಯವನ್ನು ಖಂಡನೆ ಮಾಡಬೇಕು. ಖಂಡನೆ ಮಾಡಿ ಅವರಿಗೆ ಶಿಕ್ಷೆ ಒಳಪಡಿಸೋಕ್ಕೆ ಎಲ್ಲ ಸಾರ್ವಜನಿಕರು ಕೂಡ ಇದರಲ್ಲಿ ಭಾಗಿಯಾಗಬೇಕಂತ ನಾವು ಕೇಳ್ಕೊತೀವಿ.
ನಿಮ್ಮ ಹೆಸರು ಹೇಳಿ ಸರ್.
ನಮ್ಮ ಹೆಸರು ಆನಂದ್ ಹೊಳೆನವ್ರು ಅಂತೇಳಿ, ನಾವು ಪಿ ಡಿ ಒ ಸಂಘದ ಜಿಲ್ಲಾ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರು.
Okay sir.